3 ಇದ್ರ ಮೂಡಿಗೆರೆಯಿಂದ ಮೂಗ್ತಿಹಳ್ಳಿಯವರೆಗೆ, ಅಂದರೆ ಮೂಗ್ತಿಹಳ್ಳಿಯಿಂದ ಮೂಡಿಗೆರೆವರೆಗೆ ಅಗಲೀಕರಣ ಅಭಿವೃದ್ಧಿ ಕಾಮಗಾರಿಗೆ ಸಂಬಂಧಪಟ್ಟಂತೆ 26.32 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ ಟೆಂಡರ್ ಪ್ರಕ್ರಿಯೆಗಳು ಮುಗಿದಿದೆ.
26.32.
ಇದರಲ್ಲಿ ಮೂಡಿಗೆರೆದು ಸುಮಾರು 6.7 ಕಿಲೋಮೀಟರ್, ಚಿಕ್ಕಮಗಳೂರದ್ದು 20.6 ಕಿಲೋಮೀಟರ್, ಸುಮಾರು 26.32 ಕಿಲೋಮೀಟರ್ ರಸ್ತೆ ಇದರ ಅಭಿವೃದ್ಧಿ ಆಗಬೇಕು ಅನ್ನುವ ಯೋಜನೆ ಹಿನ್ನೆಲೆಯಲ್ಲಿ 400.69 ಕೋಟಿ ರೂಪಾಯಿ ಆರ್ಥಿಕ ಅನುಮೋದನೆಯನ್ನು ಕೇಂದ್ರ ಸರ್ಕಾರ ನೀಡಿದೆ. 400.69 ಕೋಟಿ ಆರ್ಥಿಕ ಅನುಮೋದನೆಯನ್ನು ಕೇಂದ್ರ ಸರ್ಕಾರ ನೀಡಿದೆ. ಈ ಹಿನ್ನೆಲೆಯಲ್ಲಿ ರಸ್ತೆಯ ಕಾಮಗಾರಿಗಳು ಮತ್ತು ರಸ್ತೆಗೆ ಬೇಕಾದಂಥ ಯೋಜನೆಗಳು ಎಲ್ಲವೂ ಸಿದ್ಧ ಆಗಿ ಅನುಮೋದನೆಯನ್ನು ಪಡ್ಕೊಂಡಿದೆ. ಈ ಟೆಂಡರನ್ನು ಈಗಾಗಲೇ ಕರಿಬೇಕಾಗಿತ್ತು, ಆದರೆ ಭೂಸ್ವಾಧೀನ ಪ್ರಕ್ರಿಯೆಗಳು ಪೂರ್ಣ ಆಗಿಲ್ವಾದ್ರಿಂದ ಟೆಂಡರ್ ಕರೆದರೂ ಕೂಡ ಟೆಂಡರನ್ನು ಓಪನ್ ಮಾಡಿಲ್ಲ. ಈಗ 21/3ಕ್ಕೆ ಟೆಂಡರನ್ನು ತೆರೀತೇವೆ ಅಂತೇಳಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹೇಳಿದೆ. 21/3/25ಕ್ಕೆ, ಅಂದರೆ ಈ ತಿಂಗಳು ಕರಿತೇವೆ ಅಂತ ಹೇಳಿದೆ. ಇದರ ಒಳಗೆ ನಮ್ಮೆಲ್ಲ ಸರ್ವೆಗಳು ಮತ್ತು ಭೂಸ್ವಾಧೀನತೆ ಪ್ರಕ್ರಿಯೆಗಳು ಇವೆಲ್ಲವೂ ಹೆಚ್ಚು ಕಡಿಮೆ ಮುಗಿತಾ ಬಂದರೆ ನಮಗೆ ಅವರು ಆ ಟೆಂಡರ್ ಪ್ರಕ್ರಿಯೆಯನ್ನು ಓಪನ್ ಮಾಡಿ ಕಾಮಗಾರಿ ಮಾಡಿಸಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡ್ತಾರೆ. ಮೂಡಿಗೆರೆಯ 6.7 ಕಿಲೋಮೀಟರ್ ಮತ್ತು ಚಿಕ್ಕಮಗಳೂರಿನ 20.6 ಕಿಲೋಮೀಟರ್ ಈ ರಸ್ತೆಯಲ್ಲಿ ಮೂಡಿಗೆರೆಯಲ್ಲಿ ಸುಮಾರು 61 ಮಂದಿ ಫಲಾನುಭವಿಗಳಿಗೆ ಭೂಸ್ವಾಧೀನ ಆಗಬೇಕು.
61.
ಚಿಕ್ಕಮಗಳೂರಲ್ಲಿ 175, ಅಂದಾಜು 175 ಮಂದಿ, ಒಟ್ಟಿಗೆ 236 ಮಂದಿ ಫಲಾನುಭವಿಗಳಿಗೆ ಭೂಸ್ವಾಧೀನದ ಪ್ರಕ್ರಿಯೆಗಳು ಮುಗಿದು ಅವರಿಗೆ ಹಣ ಪಾವತಿ ಮಾಡಬೇಕಾದಂಥ ಜವಾಬ್ದಾರಿ ಇಲಾಖೆಗೆ ಇದೆ. ಆದರೆ JMC joint ಸರ್ವೆಯ ಸಮಸ್ಯೆಯಿಂದಾಗಿ ಇದು ನೆನೆಗುದಿಗೆ ಬಿದ್ದಿತ್ತು. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು, ADC ಅವರು ಮತ್ತು ನಮ್ಮ ಜಿಲ್ಲೆಯ ಸರ್ವೆ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆಯವರು, ಅರಣ್ಯ ಇಲಾಖೆಯವರು, ಇವರನ್ನೆಲ್ಲ ಇವತ್ತು ಜಿಲ್ಲಾಧಿಕಾರಿಯವರಲ್ಲಿ ಕಚೇರಿಯಲ್ಲಿ ಕರೆದು ಮಾತನಾಡಿದೆ. ಮಾತಾಡಿದ ನಂತರ ಮೂಡಿಗೆರೆಯವರು ಸುಮಾರು ಇವತ್ತು ಜಾಯಿಂಟ್ ಸರ್ವೆಯ ಅನುಮೋದನೆಯನ್ನು ಇವತ್ತು ಕೊಟ್ಟಿದ್ದಾರೆ, ನಾವು ಮಾಡಿ ಕೊಟ್ಟಿದ್ದಾರೆ. ಈ ಚಿಕ್ಕಮಗಳೂರವರು ಸೋಮವಾರ ದಿವಸ ನಾವು ಜಾಯಿಂಟ್ ಸರ್ವೆಯನ್ನು ಪೂರ್ಣಗೊಳಿಸಿ ನಾವು ಕೊಡ್ತೇವೆ ಅಂತೇಳಿ ಸಮಕ್ಷಮದಲ್ಲಿ ಒಪ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸೋಮವಾರದಿಂದ ನಮ್ಮ ಪ್ರಕ್ರಿಯೆಗಳು ಪ್ರಾರಂಭ ಆಗುತ್ತೆ. ಇನ್ನು ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಈ ತಿಂಗಳ ಅಂತ್ಯದೊಳಗೆ ROಗೆ ಫೈಲ್ ಹೋಗುತ್ತೆ. ಆ ಸರ್ವೆ ಎಲ್ಲ ಮುಗಿದಿರುತ್ತೆ ಮತ್ತು ಅದರಲ್ಲಿ ವ್ಯಾಲ್ಯೂಯೇಷನ್ಗಳು ಎಷ್ಟೆಷ್ಟು ಬರುತ್ತೆ ಅಂತ ಇರುತ್ತೆ, ಮರಮಟ್ಟುಗಳು ಹೇಗಿದೆ ಅಂತ ಇರುತ್ತೆ. ಇದನ್ನೆಲ್ಲವನ್ನು ಮಾಡಿ ಈ ತಿಂಗಳ ಅಂತ್ಯದಲ್ಲಿ, ಅಂದರೆ 15 ದಿವಸ ಟೈಮ್ ಕೇಳಿದ್ರು, ಆದ್ರೆ ಹೆಚ್ಚು ಕಡಿಮೆ ಆಗಬಾರ್ದು ಅಂತೇಳಿ ಈ ತಿಂಗಳ ಅಂತ್ಯದಲ್ಲಿ ನೀವು ಕಳಿಸಿಕೊಡ್ಬೇಕು ಅಂತ ಹೇಳಿದ್ದೆ. ROಗೆ ಹೋದ ನಂತರ ಅಲ್ಲಿ ಅನುಮೋದನೆ ಪಡೆದು ಡಿಲ್ಲಿ ಮತ್ತು ಬೆಂಗಳೂರು ಮತ್ತು ಡಿಲ್ಲಿಯಲ್ಲಿ ಅನುಮೋದನೆಯನ್ನು ಪಡೆದ ನಂತರ ಈ ಹಣ ಪಾವತಿ ಮಾಡುವಂಥ ಕೆಲಸಗಳನ್ನು ಸರ್ಕಾರ ಮಾಡುತ್ತೆ. ಸರ್ಕಾರ ಅಂದರೆ AC ಅವರು ಮತ್ತು DC ಅವರು ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಈ ತಿಂಗಳ ಅಂತ್ಯದಲ್ಲಿ ಎಲ್ಲ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ಟೆಂಡರ್ ಪ್ರಕ್ರಿಯೆಗಳನ್ನು ಮುಗಿಸಿ ಈ ಹಣ ಪಾವತಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಸುಮಾರು 36 ಮಂದಿಗೆ ಹಣ ಪಾವತಿ ಮಾಡುವಂಥ ಅವಕಾಶಗಳಿದೆ. ಆ ಕಾರಣಕ್ಕೆ ನಾನೇನು ಮಾಡಿದೆ, ಮೂಗ್ತಿಹಳ್ಳಿ ಕಡೆಯಲ್ಲಿ ಒಂದು ತಿರುವಿರುತ್ತೆ, ನೀವು ಬೈಪಾಸ್ ಅಂತೇವೆ, ಆ ಬೈಪಾಸಲ್ಲಿ ಕೆಲವು ಗೊಂದಲಗಳಿತ್ತು, ಅದನ್ನು ಇವತ್ತು ನೋಡಿ ಬಂದೆ. ಅದು ಮುಂದುವರೆದ ಕೆಲವು ಭಾಗಗಳಲ್ಲಿ ಸ್ವಲ್ಪ ಸಂಪರ್ಕವನ್ನು ನೇರ ಮಾಡಬೇಕಾಗಿತ್ತು, ಅದನ್ನು ಕೂಡ ನೋಡಿದ್ದೆ. ಮತ್ತು ಗುಡ್ಡಗಳನ್ನು ಕತ್ತರಿಸುವಾಗ ನೇರ ಕತ್ತರಿಸಿದರೆ ಮತ್ತೆ ನಾಳೆ ಅನಾಹುತ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದಕ್ಕೆ ಯಾವ ರೀತಿ ಮಾಡಬೇಕಂತ ಯೋಚನೆ ಮಾಡಿದೆವು. ಕೆಲವು ಕಡೆಗಳಲ್ಲಿ ಜನರ ಆಕ್ಷೇಪಗಳುಂಟು, ಅದನ್ನು ಕೂಡ ನಿವಾರಿಸಲಿಕ್ಕೆ ಬೇಕಾದಂಥ ಸ್ಥಳ ತನಿಖೆಯನ್ನು ನಾನು ಮಾಡಿ ಬಂದಿದ್ದೆ ನಮ್ಮ ಎಲ್ಲ ಸ್ನೇಹಿತರು ಮತ್ತು ಅಧಿಕಾರಿಗಳ ಜೊತೆ. ನನಗನ್ಸುತ್ತೆ ಈ ತಿಂಗಳ ಅಂತ್ಯದಲ್ಲಿ ಇದಕ್ಕೊಂದು ರೂಪವನ್ನು ಕೊಡ್ತೇವೆ ಮತ್ತು ಆದಷ್ಟು ಬೇಗ ಈ ಮೂಗ್ತಿಹಳ್ಳಿ ಮತ್ತು ಮೂಡಿಗೆರೆ ರಸ್ತೆ 26 ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ರಸ್ತೆ.